ತಾಯಿ ಸೀತಾಮಾತೆ ಭೂಗರ್ಭವನ್ನು ಪ್ರವೇಶಿಸಿದಂತಹ ಸ್ಥಳ ಇದೇನೆ. ನೋಡಿ, ಇಲ್ಲಿ ನೀವು ನೋಡ್ಬೋದು. ದಯಮಾಡಿ ನಮ್ಮಲ್ಲಿರುವಂತಹ ಯೂಟ್ಯೂಬರ್ಸ್ಗಳು ಇಂತಹ ನಮ್ಮಲ್ಲೇ ಇರುವಂತಹ ಪವಿತ್ರವಾದಂತಹ ಸ್ಥಳಗಳ ಬಗ್ಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡಿ. ತುಂಬ ಜನರಿಗೆ ಗೊತ್ತೇ ಇಲ್ಲ ನಿಜವಾಗ್ಲೂ. ನಾವುಗಳು ಹುಡುಕಿ ಹುಡುಕಿ ಕೇಳಿ ಮಾಹಿತಿಗಳನ್ನು ಎಲ್ಲೆಲ್ಲಿಂದನೋ ಕಲೆ ಹಾಕಿ ತಿಳಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾಯಿದ್ರು ನಮ್ಮಂಥವ್ರಿಗೆಲ್ಲ ಅತಿ ಹೆಚ್ಚು ಬೆಂಬಲ ದೊರೆಯೋದೇ ಇಲ್ಲ. ನೋಡಿ, ಎಷ್ಟು ತುಂಬ ಚೆನ್ನಾಗಿದೆ. ಈ ಮಾಹಿತಿ ಎಷ್ಟು ಜನರಿಗೆ ಗೊತ್ತು? ರಾಮಾಯಣ ಎಲ್ಲ ಕೇಳಿದ್ದೀರಾ, ರಾಮನ ಬಗ್ಗೆ ಗೊತ್ತು.